ಓದ್ತಾ ಇರೋ ಒಂದು ಹುಡುಗ ರಾಜಸ್ಥಾನ್ನಿಂದ ಬಂದು ಬ್ಯಾಂಗ್ಳೂರಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಮತ್ತೆ per day 3000 rupees ಅವನು ಪ್ರಾಫಿಟ್ ಅರ್ನ್ ಮಾಡ್ತಾ ಇದ್ದಾನಂತೆ. ಅದು ರಾಜಸ್ಥಾನಿಂದ ಬಂದು. ಅವನಿಗೆ ಪ್ರಾಡಕ್ಟ್ಸ್ ಎಲ್ಲ ಎಲ್ಲಿ ಸಿಗ್ತೈತೆ ಮತ್ತು ಈ ಬಿಸ್ನೆಸ್ ಯಾವ ಬಿಸ್ನೆಸ್ ಅವ್ನು ಮಾಡ್ತಿದ್ದಾನೆ, per day 3000 ಬರ್ತೈತೆ ಅಂದರೆ ಯಾವ ಬಿಸ್ನೆಸ್ ಅವ್ನು ಮಾಡ್ತಿದ್ದಾನೆ ಅಂತ ನೋಡೋಣ. ಮತ್ತು ಅವನ ಹತ್ರನೇ ಕೇಳಿ ತಿಳ್ಕೊಳ್ಳೋಣ, ಅವ್ನು ಎಷ್ಟು ಓದಿದ್ದಾನೆ, ಯಾಕೆ ಈ ಬಿಸ್ನೆಸ್ ಮಾಡ್ತಿದ್ಯಾ, ಬೇರೆ ಯಾವುದು ಸಿಗ್ಲಿಲ್ವಾ ಅಂತ ತುಂಬ ಡೌಟ್ಸ್ಗಳು ನನಗಿದೆ, ನಿಮಗೂ ಇರುತ್ತೆ ಅನ್ಕೊತಿದ್ದೀನಿ. ಅದನ್ನ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸರ್, ನಿಮ್ಮ ಹೆಸರು?
ಕರಣ್.
ನೀವೇನು ಬಿಸ್ನೆಸ್ ಮಾಡ್ತಾ ಇರೋದು?
ಗೊಂಬೆ ಬಿಸ್ನೆಸ್.
ಎಲ್ಲಿಂದ ಬಂದಿದ್ದೀರಿ ನೀವು?
ರಾಜಸ್ಥಾನ್.
ಇದು ಇಂಪೋರ್ಟ್ ಮಾಡೋದು ರಾಜಸ್ಥಾನಿಂದ ಇಂಪೋರ್ಟ್ ಮಾಡ್ತೀರಾ?
ನಾವೇ ರೆಡಿ ಮಾಡೋದು ಇಲ್ಲೇ.
ಇಲ್ಲೇ ಮಾಡ್ತೀರಾ ನೀವು?
ಹಾಂ.
ಸೊ ಯಾಕೆ ರಾಜಸ್ಥಾನಿಂದ ಇಲ್ಲಿ ಬಂದು ಮಾಡ್ತಿದ್ದೀರಾ ಈ ಬಿಸ್ನೆಸ್ನ?
ಅಲ್ಲಿ ಏನೋ ಬಿಸ್ನೆಸ್ ಇಲ್ಲ, ಅದಕ್ಕೆ ಇಲ್ಲಿ ಬಂದ್ಬಿಟ್ಟು ಮಾರೋದು.
ಇಲ್ಲಿ ಯಾಕೆ ಸ್ಪೆಸಿಫಿಕ್ ಆಗಿ ಬ್ಯಾಂಗ್ಳೂರು ಇಲ್ಲಿದ್ದೀವಿ? ಇದು ಯಾವ ಊರು? ಕೆಂಗೇರಿ ಅಲ್ವಾ?
ಹಾಂ, ಕೆಂಗೇರಿ ನಾಗದೇನಹಳ್ಳಿ.
ಯಾಕೆ ನಾಗದೇವನಹಳ್ಳಿ. ಓಕೆ, ಯಾಕೆ ಇಲ್ಲಿ ಮಾಡ್ತಿದ್ದೀರಾ ನೀವು?
ನಾವು ಇಲ್ಲಿ ಅಂದರೆ ನಮ್ಮ ಊರವ್ರು ಎಲ್ಲ ಇಲ್ಲೇ ಮಾಡೋದು, ಅದಕ್ಕೆ ಬಂದ್ಬಿಟ್ಟು ಇಲ್ಲೇ ಮಾಡ್ತಾ ಇದ್ದೀನಿ.
ಓಕೆ, ಸೊ ನಿಮ್ಗೆ ಇದೆಲ್ಲ ಹೆಂಗ್ ಇಂಪೋರ್ಟ್ ಮಾಡ್ತೀರಾ?
ಹಾಂ.
ಅಲ್ಲಿಂದಾನೇ ಇಂಪೋರ್ಟ್ ಮಾಡೋದಾ ನೀವು, ಇಲ್ಲ ಇಲ್ಲಿ ಬಂದು ಇದ್ ಮಾಡ್ಬೇಕಾದ್ರೆ ಪ್ರಾಪರ್ಟೀಸ್ ಬೇಕಾಗುತ್ತೆ ಅಲ್ವಾ?
ಇಲ್ಲಿ ಬಂದು ಅಲ್ಲಿಂದ ಮೋಲ್ಡ್ ಹಾಂ.
ಸೊ ಆ ಪ್ರಾಪರ್ಟೀಸ್ ಎಲ್ಲ ಹೇಗೆ?
ಹಿಂಗೆ ಸುಮ್ಮನೆ ಫುಟ್ಪಾತಲ್ಲಿ ಹಾಕ್ಬಿಟ್ಟು ಇದು ಮೋಲ್ಡ್ ಅಲ್ಲಿಂದ ತರೋದು, ರಾಜಸ್ಥಾನಿಂದ ಅಲ್ಲೇ ಮಾಡ್ಕೊಂಡು ತರೋದು, ಮತ್ತೆ ಇಲ್ಲಿ ಮಾಡೋದು.
ಇಲ್ಲಿ ಜಸ್ಟ್ ಅದ್ರ ಬೇಕಾ ಏನೇನ್ ಪ್ರಾಪರ್ಟೀಸ್ ಬೇಕೋ ಅದೆಲ್ಲ ನೀವು ರಾಜಸ್ಥಾನಿಂದ ತರ್ತೀರಾ?
ಹಾಂ, ಇದಕ್ಕೆ ಏನು ಬೇಕೋ ಅದಕ್ಕೆ ಎಲ್ಲ ರಾಜಸ್ಥಾನಲ್ಲಿ ತರೋದು.
ಏನೇನ್ ಬೇಕಾಗುತ್ತೆ ಇವಾಗ ಈ ಒಂದ್ ಪಾರ್ಟ್ ಮಾಡ್ಬೇಕಂದ್ರೆ ಏನ್ ಬೇಕು?
ಅದಕ್ಕೆ ಏನಿಲ್ಲ, ಒಂದು ವೈಟ್ ಸಿಮೆಂಟ್ ಬೇಕು.
ಹಾ, ಓಕೆ.
ವೈಟ್ ಸಿಮೆಂಟ್ ಇಲ್ಲೇ ಸಿಗುತ್ತೆ. ಮತ್ತು ಮೋಲ್ಡ್ ಊರಿಂದ ತರ್ತೀನಿ. ನಾರ್ಮಲಾಗಿ ಮಾಡೋದು.
ನಾರ್ಮಲ್ ಆಗಿ ನೀವೇ ಮಾಡ್ತೀರಾ? ಇದು ಯಾರು ನಿಮ್ಗೆ ಕಲ್ಸ್ಕೊಟ್ರು? ನೀವು ಮಾಡ್ತೀರಾ ಇದ್ರನ್ನ?
ನಾವು ಹುಟ್ಟಿನಿಂದ ನೋಡಿ ಇರ್ತೀನಿ ಎಲ್ಲ, ಅದಕ್ಕೆ ಎಲ್ಲ ಮಾಡೋದು.
ಹಾ, ನಿಮ್ ಫ್ಯಾಮಿಲಿ ಎಲ್ರು ಇದೇ ಬಿಸ್ನೆಸ್ ಮಾಡೋದು?
ಹಾಂ, ಇದೇ ಬಿಸ್ನೆಸ್.
ಯಾಕೆ ಈ ಬಿಸ್ನೆಸ್ಸೇ ಮಾಡ್ತೀರಿ, ಬೇರೆ ಏನಾದ್ರೂ ಮಾಡ್ಬೋದಲ್ವಾ?
ಬೇರೆ ಏನು ಸುಮ್ಮನೆ ಆಗಲ್ಲ ಏನು ಬೇರೆ ಮಾಡೋಕ್ಕೆ, ಅದಕ್ಕೆ ಇದೇ ಮಾಡೋದು.
ಯಾಕಾಗಲ್ಲ? ಇವಾಗ ನಾರ್ಮಲ್ ಆಗಿ ಒಂದ್ ಫ್ರೂಟ್ಸು ಇಲ್ಲ ಬಟ್ಟೆ ಶಾಪು ಏನೋ ಒಂದ್ ಮಾಡ್ಬೋದಲ್ವಾ?
ಅವು ನಮ್ಗೆ ಯಾಕೆ ನಾಲೆಜ್ ಇಲ್ಲ, ಅದಕ್ಕೋಸ್ಕರ ಇವೇ ಮಾಡೋದು.
ಓಕೆ, ಇದು ಹೆಂಗ್ ಮಾಡ್ತೀರೋ ಅದೇ ತರ ತಾನೇ ಅದು ಮೋಸ್ಟ್ಲಿ ಇರುತ್ತೆ, ಅದು ಬಟ್ಟೆದಲ್ಲಿರುತ್ತೆ ನಿಮ್ಗೆ.
ಅದರಲ್ಲಿ ನಾಲೆಜ್ ಇಲ್ಲ ನಮಗೇನು. ಅರ್ಧ ಐಟಮ್ ರೆಡಿಮೇಡ್ ತರೋದು, ಈ ಥರ POPದು ಇರುತ್ತೆ, ಅವು ನಾವು ಮಾಡೋದು.
ಓಕೆ, ಇವಾಗ ನೀವು ಇಲ್ಲಿ ಸ್ಟ್ರೀಟ್ ಹಾಕಿದ್ದೀರಲ್ವಾ, ಇದು ಒಂದ್ ದಿವಸ ಇಲ್ಲಿ ಇನ್ನೊಂದ್ ದಿವಸ ಅಲ್ಲಿ, ಒಂದ್ ಟೈಮ್ ಪೀರಿಯಡ್ ಏನಾದ್ರು ಇದೆಯಾ?
ಇಲ್ಲ ಇಲ್ಲ, ಪರ್ಮನೆಂಟ್ ಇಲ್ಲೇ.
ಓಕೆ, ಇದು ಗೌರ್ಮೆಂಟ್ ನಿಂದ ಏನಾದ್ರು ಪರ್ಮಿಷನ್ ತೆಗಿಬೇಕಾ?
ಇಲ್ಲ, ಪೊಲೀಸ್ ಅವ್ರ ಹತ್ರ ಮಾತಾಡಿ, ಓನರ್ ಹತ್ರ ಮಾತಾಡಿ ಮಾತಾಡ್ಕೊಂಡು ಇಲ್ಲಿ ಹಾಕಿದ್ದೀನಿ.
ಪೊಲೀಸರ ಹತ್ರ ಪರ್ಮಿಷನ್ ತೆಗೆದ್ರೆ ಮಾತ್ರ ಸಾಕಾ?
ಹಾಂ, ಅಲ್ಲಿ ಮಾತಾಡಿಕೊಂಡು ಓನರ್ ಹತ್ರ ಮಾತಾಡಿದ್ದೀನಿ, ಮತ್ತೆ ಹಾಕಿದ್ದೀನಿ.
ಹಾ, ಈ ನೆಲದ ಓನರ್ ಹತ್ರ ಮಾತಾಡ್ಬೇಕಾ ಇಲ್ಲ?
ಹಾಂ, ಅಲ್ಲಿ ಹಿಂದೆಗಡೆ ಓನರ್ ಐತಲ್ಲ, ಅವ್ರ ಹತ್ರ
ಹಾ, ಅವ್ರ ಹತ್ರ ಮಾತಾಡಿದ್ರೆ ಸಾಕು. ಅವ್ರಿಗೆ ನೀವು ರೆಂಟ್ ಏನಾದ್ರು ಕೊಡ್ಬೇಕಾ ಡೈಲಿನು?
ಏನಿಲ್ಲ.
ರೆಂಟ್ ಎಲ್ಲ ಏನು ಕೊಡ. ಇವಾಗ ಒಂದ್ ಪಾರ್ಟ್ ನಿಮ್ಗೆ ಒಂದ್ ದಿವ್ಸಕ್ಕೆ ಎಷ್ಟು ಸೇಲ್ಸ್ ಆಗುತ್ತೆ?
ಸೇಲ್ ಒಂದು ದಿವಸ ಆಗುತ್ತೆ, ಒಂದು ದಿವಸ ಆಗಲ್ಲ ಹಂಗೆ.
ಆದ್ರೆ ಎಷ್ಟಾಗುತ್ತೆ ಮ್ಯಾಕ್ಸಿಮಮ್?
ಮ್ಯಾಕ್ಸಿಮಮ್ ಅಂದರೆ ಒಂದು 2-3 ಸಾವಿರ, 3,000.
ಎಷ್ಟು? 2-3 ಸಾವಿರ ಬರುತ್ತೆ.
ಹಾಂ, ನಮಗೆ ಸಿಗೋದು 1,500, 1,000 ರೂಪಾಯಿ.
ಏನು ಒಂದ್ ತಿಂಗ್ಳಿಗ ಇಲ್ಲ ಒಂದ್ ದಿವ್ಸಕ್ಕ?
ಒಂದು ದಿವ್ಸಕ್ಕೆ ಒಂದು ಸೇಲ್ ಹಾಕ್ಬಿಟ್ರೆ ಮಾತ್ರ.
ಸೇಲ್ ಆಗಿದ್ರೆ ನಿಮ್ಗೊಂದ್ ದಿವ್ಸಕ್ಕೆ 1000 ರೂಪಾಯಿ ಸಿಗುತ್ತೆ.
ಹಾಂ,
ಸೊ 30 ದಿವಸನೂ ಆಗಲ್ಲ, ಸಮ್ ಡೇಸ್ ಆಗುತ್ತೆ, ಸಮ್ ಡೇಸ್ ಆಗಲ್ಲ.
ಒಂದು ದಿವಸ ಅಂದರೆ 30 ದಿವಸ ಆಗಲ್ಲ, ಒಂದು 20 ದಿವಸ ಆಗೋದು ವ್ಯಾಪಾರ.
ಹಾ, 20 ದಿವಸ ಆಗುತ್ತೆ, 20 ದಿವಸ ಆಗಲ್ಲ. ಸೊ ಇವಾಗ ಒಂದ್ ಪಾರ್ಟ್ ಮೇಲೆ ನಿಮ್ಗೆ ಆದ್ರೆ ಸೇಲ್ಸ್ ಆಗಿದ್ರೆ ಮ್ಯಾಕ್ಸಿಮಮ್ 2000 ಆಗುತ್ತಾ?
ಸೇಲ್ ಆದರೆ ಮಾತ್ರ, ಸೀಸನ್ ಮೇಲೆ ಸೇಲ್ ಆಗೋದು.
ಹೌದು.
ಹಿಂಗೆ ಇದ್ದರೆ ಸೇಲ್ ಆಗಲ್ಲ. ಈಗ ಮುಂದೆ ಸೀಸನ್ ಬರ್ತಾರೆ, ಆ ಸೀಸನಲ್ಲಿ ಸೇಲ್ ಆಗೋದು.
ಹಾ ಹಾ. ಹ್ಮ್.
ಈಗ ರೆಡಿ ಮಾಡಿರ್ತೀನಿ, ಸೀಸನಲ್ಲಿ ಸೇಲ್ ಆಗೋದು.
ಓಕೆ. ಹಾ.
ಈಗ
ಸೊ ನೀವು ಊರ್ಗ್ ಹೋಗ್ತೀರಾ? ನೀವು ನಿಮ್ಮೂರ್ಗೆ? ಇಲ್ಲಿ ಮನೆ ಏನಾದ್ರು ಇದೆಯಾ?
ಒಂದು ವರ್ಷ ಮನೆ ಐತೆ, ಊರಲ್ಲಿ ಐತೆ.
ನಿಮ್ಮೂರಲ್ಲಿದೆ. ಇಲ್ಲಿ ಎಲ್ಲಿ ಸ್ಟೇ ಮಾಡ್ತಿದ್ದೀರಾ?
ಇಲ್ಲಿ ಅಂದರೆ ರೂಮ್ ಇಟ್ಕೊಂಡು ಮಾಡೋದು ಅಲ್ಲಿ.
ರೂಮ್ ಎಟ್ಕೊಂಡ್ ಮಾಡೋದು. ನಿಮ್ಮೂರಲ್ಲಿ ಸ್ಟೇ ಇದೆ, ಮನೆ ಇದೆ.
ಹಾಂ, ಮನೆ ಇದೆ.
ಸರಿ, ಓಕೆ. ಇವಾಗ ನೀವು ಮನೆಗೆ ಎಷ್ಟು ದಿವ್ಸಕ್ಕೆ ಒಂದ್ಸತಿ ಹೋಗ್ತೀರಾ?
ಒಂದು ವರ್ಷಕ್ಕೆ ಒಂದ್ಸರಿ ಹೋಗ್ತೀನಿ.
ವರ್ಷಕ್ಕೆ ಒಂದ್ಸತಿ ಹೋಗ್ತೀರಾ?
ಹಾಂ,
ನಿಮ್ ಫ್ಯಾಮಿಲಿ ಎಲ್ಲ ಈ ತರ ಶಿಫ್ಟ್ ಆಗಿದಾರಾ ಇಲ್ಲ ಅವರು ಮನೆಯಲ್ಲೇ ಇದಾರಾ?
ಅವ್ರ ಮನೆಯಲ್ಲಿ ಇದೆ. ನಾವು ಅಪ್ಪ ಅಮ್ಮ ಎಲ್ಲ ಊರಲ್ಲಿ ಇದೆ. ನಮ್ಮ ದೊಡ್ಡಣ್ಣ ಅವರು ಎಲ್ಲ ಇಲ್ಲೇ ಇದೆ.
ಓಕೆ, ಅವ್ರ ಎಲ್ಲ ಇಲ್ಲಿದ್ದೀರಾ? ಅಪ್ಪ ಅಮ್ಮ ಅವರೆಲ್ಲ ಅಲ್ಲಿದ್ದಾರೆ.
ಹಾಂ,
ಅಪ್ಪ ಅಮ್ಮ ಏನ್ ಮಾಡ್ಕೊಂಡಿರೋದು?
ಅವರು ನಾವು ಅಪ್ಪನ ನೋಡ್ಕೊಳ್ತಾರೆ. ಹುಷಾರಿರ್ಲಿಲ್ಲ, ನಾವು ಅಪ್ಪ ತೀರೋಯ್ತು, ಅದಕ್ಕೆ ಅಲ್ಲೇ ಊರಲ್ಲೇ ಸೆಟಲ್ ಆಯ್ತು.
ಹಾ. ಓಕೆ, ನೀವು ಓದಿದ್ದೀರಾ?
ಹಾಂ, ಓದಿದ್ದೀನಿ 7ನೇ ಕ್ಲಾಸಲ್ಲಿ.
7ನೇ ಕ್ಲಾಸ್ವರೆಗೂ ಓದಿದ್ದೀರಾ ಅಷ್ಟೇನಾ?
ಏನು ಮಾಡೋಕ್ಕಾಗಲ್ಲ ಮೇಡಮ್, ಎಲ್ಲ ಕಷ್ಟ ಬೀಳ್ಕೊಂಡು ಮಾಡಬೇಕು. ಏನು ನಮ್ಮಪ್ಪ ಹುಷಾರಿರ್ಲಿಲ್ಲ, ಅದಕ್ಕೋಸ್ಕರ ಇಲ್ಲಿ ಬಂದ್ಬಿಟ್ಟಿದ್ದೀನಿ.
ಹಾ. ಓಕೆ, ನೀವಿದು ಸ್ವಂತ ಬಿಸ್ನೆಸ್ ಮಾಡ್ತಾ ಇರೋದಾ?
ಹಾಂ, ಸ್ವಂತ ಬಿಸ್ನೆಸ್.
ಸ್ವಂತ ಬಿಸ್ನೆಸ್. ಇದಕ್ಕೆ ಯಾರು ನಿಮ್ಗೆ ಐಡಿಯಾ ಕೊಟ್ರಿ ಈ ತರ ಬ್ಯಾಂಗ್ಳೂರ್ಗೆ ಹೋಗು? ಹೆಂಗ್ ಬಂದ್ರಿ ನೀವು ಅಲ್ಲಿಂದ ಇಲ್ಲಿಗೆ?
ಫಸ್ಟ್ ನಮ್ಮ ಅಪ್ಪ ಬಂದಿರೋದು, ಮತ್ತೆ ಬೇರೆಯವ್ರು ಕೇಳ್ಕೊಂಡು ಬಂದಿರೋದು.
ಹಾ.
ಒಂದು 12 ವರ್ಷ ಬಂದಿಲ್ಲ ನಮ್ಮ ಅಪ್ಪ, ಅಲ್ಲೇ ಊರಲ್ಲಿ ಸೆಟಲ್ ಆಗ್ಬಿಟ್ಟಿದೆ.
ಹಾ. ಹಾ.
ಮತ್ತೆ ನಾವು ಬಂದಿರೋದು.
ಓಕೆ, ನೀವು ಇವಾಗ ಟ್ರೈನಲ್ಲಿ ಬಂದ್ರಾ ಇಲ್ಲ ಯಾವ್ದಾದ್ರು?
ಟ್ರೈನು.
ಟ್ರೈನಲ್ಲಿ ಬಂದ್ರಿ. Okay sir, thank you so much.